ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನು ಇವತ್ತು ABC juice ಮಾಡ್ತಾಯಿದ್ದೀನಿ. ಒಂದು Apple ತಗೊಂಡಿದ್ದೀನಿ, ಬೀಟ್ರೂಟ್ ತಗೊಂಡಿದ್ದೀನಿ, 2 ಕ್ಯಾರೆಟ್ ತಗೊಂಡಿದ್ದೀನಿ. ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ದಪ್ಪ ಇರೋರಿಗೆಲ್ಲ ಸಣ್ಣ ಆಗೋಕ್ಕೆ ಇದು ಬೆಳಗ್ಗೆ ಟೈಮ್ ಕುಡಿದ್ರೆ ಒಳ್ಳೇದು. ಇದಕ್ಕೆ ಬೇಕಾದರೆ ಶುಂಠಿ ಹಾಕ್ಕೋಬೋದು, ಮತ್ತು ಇದು ಪುದೀನ ಸೊಪ್ಪನ್ನು ಹಾಕ್ಕೋಬೋದು, ಯಾವ್ದಾರು ಯೂಸ್ ಮಾಡ್ಬೋದು. ಇವಾಗ ಇದೆಲ್ಲ ಸಿಪ್ಪೆ ತೆಗೆದುಬಿಟ್ಟು ನೀಟಾಗೆಲ್ಲ ಸಣ್ಣಗೆ ಹೆಚ್ಕೊಂಡು ಮಿಕ್ಸಿಗೆ ಹಾಕೋಣ. ಇವಾಗೆಲ್ಲ ಹೆಚ್ಕೊಂಡಿರೋದು ಆಗಿದೆ. ಇವಾಗೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಇದು ನಾನು 3 ಲೋಟಕ್ಕಾಗಷ್ಟು ಮಾಡ್ತಿರೋದು. ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೋಡ್ಕೊಂಬಿಟ್ಟು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ರಿ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಬೇಕಾದರೆ ಅದೇ ಶುಂಠಿ ಪುದೀನನಾರ ಹಾಕ್ಕೋಬೋದು, ಉಪ್ಪು ಮಾತ್ರ ಹಾಕ್ಕೋಬಾರ್ದು. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ರುಬ್ಬಿರೋದಾಗಿದೆ. ಇವಾಗ ಎಲ್ಲ ಸೋಸ್ಕೊಳ್ಳೋಣ. ನಾನು ಈ ಥರ ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊತಿದ್ದೀನಿ, ಈ ಥರ ಸಿಗುತ್ತೆ. ಈ ಥರದ್ರಲ್ಲಾರು ಸೋಸ್ಕೋಬೋದು. ಈ ಥರ ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಗಿಡಗಳ್ಗೆ ಹಾಕಿದರೆ ಗೊಬ್ಬರನೂ ಆಗುತ್ತೆ. ಇದನ್ನು ಬಿಸಾಕಬೇಡ್ರಿ, ಗಿಡಗಳ್ಗೆ ಹಾಕಲ್ರಿ.
ರೆಡಿ ಆಯಿತು. ABC juice ready ಆಯಿತು. ಸಾಕಿಷ್ಟಿದ್ರೆ ಇದಕ್ಕೆ ಉಪ್ಪು ಗಿಪ್ಪು ಏನು ಹಾಕಬಾರ್ದು. ಸ್ವೀಟಾಗಿ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ABC juice ready ಆಯಿತು. ನಾನು ಮಾಡಿರೋ ಇದು ಜ್ಯೂಸ್ ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.